ಮೈಸೂರಿನ ಪತ್ರಕರ್ತ ಶಶಿಕುಮಾರ್ ಅವರ ಪುತ್ರ ನಿಖಿಲ್ ಮಾಳಿಯಕ್ಕಲ್ ಅವರು ತೆಲುಗು ಬಿಗ್ ಬಾಸ್ ಸೀಸನ್ ಎಂಟರ ವಿನ್ನರ್ ಆಗಿದ್ದು, ಸೋಮವಾರ ನಗರದ ಖಾಸಗಿ ಹೋಟೆಲ್ನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದರು. ಈ ನನ್ನ ಗೆಲುವಿಗೆ ಕನ್ನಡಿಗರ ಪಾಲು ತುಂಬಾ ಇದೆ. ನಾನು ಈ ಋಣ ತೀರಿಸೋಕೆ ಆಗೋದಿಲ್ಲ. ನನ್ನ ಸಿನಿಮಾ ಜರ್ನಿ ಶುರುವಾಗಿದ್ದೇ ಮೈಸೂರಿನಿಂದ. ಅಲ್ಲಿಂದ ತೆಲುಗು ಸೀರಿಯಲ್ಗೆ ಹೋದೆ. ನಂತರ ಬಿಗ್ ಬಾಸ್ ಆಫರ್ ಬಂತು. ಗೆದ್ದು ನಿಮ್ಮ ಮುಂದೆ ಕೂತಿದ್ದೇನೆ. ನನಗೆ ಬಿಗ್ ಬಾಸ್ ಗೆಲ್ಲಲು ಸಪೋರ್ಟ್ ಮಾಡಿದ ಎಲ್ಲ ಕರ್ನಾಟಕ ಹಾಗೂ ತೆಲಂಗಾಣ ಜನರಿಗೆ ಧನ್ಯವಾದಗಳನ್ನು ತಿಳಿಸುತ್ತೇನೆ ಎಂದರು.
ಅಲ್ಲಿ ಏನು ಅನ್ಸುತ್ತೋ ಹಂಗೆ ಬದುಕಬೇಕು ಅಂತ ಅನ್ಕೊಂಡ್ರು. ಅದಾದ್ಮೇಲೆ ಮೂರು ವಾರಕ್ಕೆ ನನಗೆ ಆಗಲ್ಲ ಅನ್ನೋದು ಅದನ್ನ ಹೇಳಿದ್ದಾಯ್ತು, ನಾನು ಹೋಗ್ಬಿಡ್ತೀನಿ, ನನ್ನ ಕೈಲಿ ಆಗ್ತಾಯಿಲ್ಲ ಅಂತ. ಅದಾದ್ಮೇಲೆ ಜನಗಳು ಕೊಟ್ಟಿರೋ ಲವ್ ಸಪೋರ್ಟ್ಗೆ ಇಲ್ಲ ಇವ್ರಿಗೋಸ್ಕರ ಆದ್ರೂ ಆಡಬೇಕು, ಇಷ್ಟು ಇಷ್ಟಪಡ್ತಾ ಇದ್ದಾರೆ, ನನ್ನ ನಿಲ್ಸಿದ್ದಾರೆ ಅಂದರೆ ನಾನು ಖಂಡಿತ ಗಟ್ಟಿಯಾಗಿ ಆಡಬೇಕು ಅಂತ ನಿಂತಿದ್ದೀನಿ, ನಿಂತಿದ್ದೆ. ಆ್ಯಂಡ್ ಅದನ್ನೇ ಅವ್ರು ಅಷ್ಟು ಸಪೋರ್ಟ್ ಕೊಟ್ಟು ನಾನು ಇವತ್ತು ಗೆಲ್ಸ್ ಗೆಲ್ವಂಗ್ ಗೆಲ್ವಂಗ್ ಮಾಡಿದ್ದಾರೆ. ಸೊ ಅಲ್ಲಿ ಹೊಸ್ದಾಗೇನು ಪ್ರಿಪ್ರೇಷನ್ ಇಲ್ಲ. ಅಲ್ಲಿ ನಿಖಿಲ್ ಹೆಂಗ್ ನಿಖಿಲ್ ಅನ್ನೋ ವ್ಯಕ್ತಿಗೆ ಏನು ಅನಿಸ್ತೋ ಹಂಗೆ ಹೋಗಿ ನಿಂತ್ಕೊಂಡು ಎಲ್ಲ ಮುಗಿಸ್ಕೊಂಡು ಅವ್ನು ಕಷ್ಟಪಟ್ಟು ಇಷ್ಟಪಟ್ಟು ನನಗೆ ಏನು ಅನಿಸ್ತೋ ಅದೇ ಆಡಿ ಇವತ್ತು ಆಚೆ ಬಂದಿದ್ದೀನಿ. ಆ್ಯಂಡ್ ಈ ಸಪೋರ್ಟು, ಈ ಲವ್ವು ಇಷ್ಟು ಇಷ್ಟು ಜನ ನನಗೆ ಕೊಟ್ಟಿದ್ದಾರೆ ಅಂದರೆ ತುಂಬ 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 ಖುಷಿ ಆಗ್ತಿದೆ. Thank you, thank you so much. ಈ thank you ಅನ್ನೋದು ಪದಗಳು ಬಿಟ್ಟರೆ ಇನ್ನೇನೂ ಇಲ್ಲ ನಿಮ್ಗೆ ಹೇಳೋಕ್ಕೆ ಕೊಡೋಕ್ಕೆ.
ಸೊ ಮೈಂಡ್ ಸೆಟ್ ಗೇಮ್ ಇದು. ಸೊ ನಿಮ್ಮ ಜೊತೆ ಇದ್ದ ಕೋ ಕಂಟೆಸ್ಟೆಂಟ್ಸು ನಿಮ್ಮನ್ನು ಟ್ರಿಗರ್ ಮಾಡ್ತಿದ್ರಾ? ಸೊ ಆ ಮೈಂಡ್ ಸೆಟ್ನ ನೀವು ಹೆಂಗೆ ಟ್ಯಾಕಲ್ ಮಾಡ್ತಿದ್ರಿ?
ಮೈಂಡ್ ಸೆಟ್ ನನ್ನನ್ನು ಎಷ್ಟೇ ಟ್ರಿಗರ್ ಮಾಡಿದ್ರು ನಾನು ಪೇಷನ್ಸ್ ಹಾಳು ಮಾಡ್ಕೊತಿರ್ಲಿಲ್ಲ. ಯಾಕಂದರೆ ಆಪೋಸಿಟ್ ಮನ್ಸ್ ಯಾರಾದರೂ ಏನಾದರೂ ಹೇಳಿದ್ರೆ ಅವ್ರು ಹೇಳಿದ್ದೆ ನಿಜ ಆಗಬೇಕು ಅಂತನೂ ಇಲ್ಲ. ಯಾಕಂದರೆ ನಾನು ಇಲ್ಲಿಂದ ನಿಂತು ನೋಡಿದ್ರೆ ನಂಗೆ ಆರು ಅಂತ ಕಾಣಿಸುತ್ತೆ, ಅವ್ರಿಗೆ ಪಾಪ ಒಂಬತ್ತು ಅಂತ ಕಾಣಿಸುತ್ತೆ. ಸೊ ನಾನು ಹೆಂಗ ಹೆಂಗೆ ತೊಗೊಳ್ತಾ ಇದ್ದೆ ಅಂದರೆ ಅವ್ರ ಕಡೆಯಿಂದ ಅವ್ರು ಕರೆಕ್ಟು, ಹಾಗಂತ ನನ್ನ ಕಡೆಯಿಂದ ನಾನು ರಾಂಗ್ ಅಂತಲ್ಲ. ಅವ್ರಿಗೆ ಏನು ಅನ್ಸುತ್ತೋ ಅದು ಮಾಡ್ಕೊಳ್ಳಿ, ನನಗೇನು ಅನ್ಸುತ್ತೋ ನಾನು ಮಾಡ್ತೀನಿ. Because ನಾನು ನನ್ನ ಆಟ ಆಡೋಕೆ ಬಂದಿದ್ದು, ಅವ್ರಿಗೋಸ್ಕರ ಆಡೋಕೆ ಬಂದಿಲ್ಲ ಅನ್ನೋ ಥರ ಇಟ್ಟು ತೊಗೊಂಡು ನಾನು ಕಾಮಾಗಿ ಹೋಗ್ತೀನಿ.
ಸೊ ಪರ್ಸ್ನಾಲಿಟಿ ಇಲ್ಲಿ ಮೇಯ್ನ್ ಆಗುತ್ತೆ ಅನ್ನೋದು ನಿಮಗೆ ಯಾವಾಗ ಗೊತ್ತಾಯಿತು?
ಪರ್ಸನಾಲಿಟಿ
ಪರ್ಸ್ನಾಲಿಟಿ ಅದೇ ತುಂಬ ಮುಖ್ಯ ಆಗುತ್ತೆ ಅನ್ನೋದು ನಿಮ್ಗೆ ಯಾವಾಗ ಗೊತ್ತಾಯಿತು?
ಅಲ್ಲಿ ಪರ್ಸ್ನಾಲಿಟಿ ಯಾವಾಗಲೂ ಮುಖ್ಯನೇ. ಅದು ರಿಯಲ್ ಲೈಫಲ್ಲಾಗಲಿ ಶೋ ಅಲ್ಲಾದ್ರೂ ಆಗಲಿ, ಅದು ಯಾವಾಗ ಯಾವಾಗ ಅಂತ ಅನ್ಸಿಲ್ಲ ನಂಗೆ. ಮುಂಚೆಯಿಂದನೂ ವ್ಯಕ್ತಿತ್ವ ಮೋರ್ ಇಂಪಾರ್ಟೆಂಟ್. ನಮ್ಮ ನನ್ನ ಪರ್ಸ್ನಾಲಿಟಿ ಏನಿದೆ ಅದಕ್ಕೆ ಇಷ್ಟಪಡ್ತಾರೆ ಜನ. ಆ್ಯಂಡ್ ಇನ್ನೊಂದೇನು ಅಂದರೆ ಬಿಗ್ ಬಾಸಲ್ಲಿ ತುಂಬ ಕಲಿತೆ. ಫ್ಯಾಮಿಲಿ ವ್ಯಾಲ್ಯೂಸ್ ಆಗಲಿ, ಫುಡ್ ವ್ಯಾಲ್ಯೂಸ್ ಆಗಲಿ, ಟೈಮ್ ವ್ಯಾಲ್ಯೂ, ನಮ್ಮ ನಾವು ಮಾತಾಡೋ ಮಾತುಗಳ ವ್ಯಾಲ್ಯೂಸ್ ಆಗಲಿ, ಇದೆಲ್ಲ ತುಂಬ ಕಲಿತೆ. So so it's like that ಅಂತ ಇಷ್ಟ.
ಸೊ ಮೂವೀಸಲ್ಲಾದರೆ ಲಾರ್ಜರ್ ದ್ಯಾನ್ ಲೈಫ್ ಕಾಣಿಸ್ತಿರ್ತೀವಿ. ಸೊ ಟಿ ವಿಯಲ್ಲಿ ಒಂದು ಸ್ವಲ್ಪ ರೀಚ್ ರೀಚ್ ಕಡಿಮೆ ಅಂತಿರುತ್ತೆ. ಬಟ್ ಬಿಗ್ ಬಾಸ್ ಅಂತ ಬಂದಾಗ ಸೋಷಿಯಲ್ ಮೀಡಿಯಾ ಎಂಟರ್ ಆಗುತ್ತೆ ಅಲ್ಲಿ.
ಹೌದು.
ಸೊ ಅಲ್ಲಿ ಮೊಬೈಲಲ್ಲೂ ತುಂಬ ಜನ ನೋಡ್ತಿರ್ತಾರೆ. ಸೊ ಆ ಥರ ಜನಕ್ಕೆ ನಿಮಗೆ ಅದು ಗೊತ್ತಿತ್ತಾ, ಆ ಥರ ನೋಡ್ತಿರ್ಬೋದು, ಈ ಥರದ್ದೊಂದು ಟ್ರೋಲ್ ಪೇಜಸ್ ಬರ್ಬೋದು, ಫ್ಯಾನ್ ಫಾಲೋವರ್ಸ್ ಪೇಜಸ್ ಬರ್ಬೋದು. ಸೊ ಅವ್ರು ಯಾವ ಥರ, ಹೆಂಗೆ ಅನ್ನಿಸ್ತು ನಿಮ್ಗೆ ಅದೆಲ್ಲ?
ಇವಾಗ ನೂರು ಜನದಲ್ಲಿ ನೂರು ಜನ ನನ್ನೇ ಇಷ್ಟಪಡಬೇಕು ಅಂತ ಇಲ್ಲ ಸರ್. ನನ್ನ ನನ್ನ ಇಷ್ಟಪಡೋರು ಹತ್ತು ಜನ ಇರ್ತಾರೆ, ಇನ್ನೊಬ್ಬನ ಇಷ್ಟಪಡೋರು ಹತ್ತು ಜನ ಇರ್ತಾರೆ. ಸೊ ಅವ್ರಿಗೆ ನಾನು ಇಷ್ಟ ಇಲ್ಲ ಅಂದರೆ ನನ್ನ ಬಗ್ಗೆ ಏನಾದ್ರು ಮಾತಾಡ್ಕೊಳ್ಳೋ ರೈಟ್ಸ್ ಇದೆ. ಯಾಕಂದರೆ ಇಂಡಿಪೆಂಡೆಂಟ್ ಕಂಟ್ರಿ ಅಲ್ವಾ, ಯಾರು ನೀವು ಯಾರ್ಯಾರಿಗೆ ಏನು ಬೇಕು ಅಂದರೂ ಮಾತಾಡ್ಬೋದು, ಹೇಳ್ಬೋದು. ಸೊ ನಾನು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂಡಿರ್ಲಿಲ್ಲ ಯಾವತ್ತು. ನನಗೆ ಅಲ್ಲಿ ಆ ಮನೆಯೊಳಗಡೆ ಇದ್ದಾಗ ಆಡ್ಬೇಕಾದ್ರೆ ನಂಗೆ ಏನು ಅನ್ಸುತ್ತೋ ಅದನ್ನೇ ಆಡ್ತಿದ್ದೆ. ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗಲ್ಲ. ಸೊ ನನಗೆ ನಂಗೇನು ಪ್ರಾಬ್ಲಮ್ ಇಲ್ಲ, ಯಾಕಂದರೆ ಎಲ್ಲರೂ ನನ್ನೇ ಇಷ್ಟಪಡಬೇಕು ಅಂತ ರೂಲ್ಸ್ ಏನಿಲ್ಲ. ಸೊ ನಾನು ಕಾಮಾಗಿ ಇರ್ತೀನಿ, ನನ್ನ problem.
So hundred and five days survive ಆಗಬೇಕಾದ್ರೆ ತುಂಬ ನನಗೆ ಇದು ಸಪೋರ್ಟ್ ಮಾಡ್ತು, ಈ ಎಲಿಮೆಂಟ್ಸಿಂದ ನಾನು ವಿನ್ ತನಕ ಬಂದೆ ಅಂತ ಯಾವ್ದು ಅನ್ನಿಸ್ತು ನಿಮಗೆ?
ನನ್ನ ಪೇಷನ್ಸ್, ನನಗೆ ಚಿ ತುಂಬ ಪೇಷನ್ಸ್ ಇದೆ. ಬಿಗ್ ಬಾಸ್ ಬರೋಕ್ಕಿಂತ ಮುಂಚೆ ಅಂದ್ರೆ ನಂಗೆ ತುಂಬ ಪೇಷನ್ಸ್ ಇತ್ತು, ಅದು ನಂಗೆ ಹೆಲ್ಪ್ ಆಯ್ತೇನೋ ಅನ್ಸುತ್ತೆ.
ಸೊ ಬಿಗ್ ಬಾಸ್ ಕಮೆಂಟ್ಸ್ನ ಕೇಳಿರ್ತೀರ, ಅದು ಈಗ ನಿಮ್ಮ ಲೈಫಲ್ಲಿ ಬಿಗ್ ಬಾಸ್ ಕಮೆಂಟ್ಸ್ ಥರ ನಿಮ್ಮ ಲೈಫಲ್ಲಿ ಯಾರಿದ್ರು, ಈಗ ಯಾರಿದ್ದಾರೆ?
ಹೌದು, ಈಗ ಯಾರೂ ಇಲ್ಲ, ಮದುವೆ ಆದಾಗ ಮೇ ಬಿ ಇರ್ಬೋದೇನೋ ಯಾರು, ಸದ್ಯಕ್ಕೆ ಯಾರೂ ಇಲ್ಲ.
ಹಾಂ,
ಬಟ್ ಬಿಗ್ ಬಾಸ್ ನಮ್ಮ ತಾಯಿ ಇದ್ದಾರೆ.
ಓಕೆ.
ಚಿಕ್ಕದ್ರಿಂದ ನಮ್ಮ ತಾಯೇ Bigg Boss, obviously home minister.
ಹ್ಞೂ ಹ್ಞೂ ಹ್ಞೂ
So ನಮ್ಮ ತಾಯಿ ಬಿಗ್ ಬಾಸ್ ಆದ್ರಿಂದ ಅವರೇ ಬಿಗ್ ಬಾಸ್ ಕಮೆಂಟ್ ಬರ್ಕೊಂಡು.
ಸೊ ಓಕೆ, ಈಗ ನೆಕ್ಸ್ಟು ಈ ಆ್ಯಕ್ಟಿಂಗ್ ಮೇಲೆ ಯಾವ ಥರ ಫೋಕಸ್ಡ್ ಆಗಿದ್ದೀರಾ?
ಸರ್, ನನ್ನ ಫೋಕಸ್ ಸೇಮೇ ಇರುತ್ತೆ. ಅದು ಬರೋ ಪ್ರಾಜೆಕ್ಟ್ ಮೇಲಿಂದ ಇನ್ನೂ ಸ್ವಲ್ಪ ಕೆಲಸ ಮಾಡ್ತೀನಿ. ಯಾಕಂದರೆ ಆಚೆ ಬಂದ ಮೇಲೆ ನಾನು ಇನ್ನೂ ಸ್ವಲ್ಪ ಜನಕ್ಕೆ ಒಳ್ಳೆ ಸಿನಿಮಾಗಳಾಗಲಿ ಪ್ರಾಜೆಕ್ಟ್ಸ್ಗಳಾಗಲಿ ಕೊಡಬೇಕು ಅಂತ ಆಸೆ ಇದೆ. ನೋಡೋಣ ಯಾವ್ಯಾವ ಥರ ಪ್ರಾಜೆಕ್ಟ್ ಬರುತ್ತೋ ಅದನ್ನು ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಿಕೊಂಡು ಖಂಡಿತ ನಾನು ಒಂದು ಒಳ್ಳೆ ಪ್ರಾಜೆಕ್ಟ್ನ ಆಚೆ ಕೊಡ್ತೀನಿ.
ಓಕೆ, ಈಗ ನಿಮ್ಮ ಡ್ಯಾನ್ಸಿಂಗ್ ಸ್ಕಿಲ್ಸ್ ಬಗ್ಗೆನೂ ನೀವು ಹೇಳ್ತಾ ಇದ್ರಿ.
ಹೌದು,
ಸೊ ಡ್ಯಾನ್ಸಿಂಗಲ್ಲಿ ಏನಾದರೂ ಮಾಡೋವಂಥದ್ದು ಏನಾದ್ರು ಇದೆಯಾ, ಆ ಥರದ್ದೇನಾದರೂ?
ಆ್ಯಕ್ಚುಲಿ ಬಿಗ್ ಬಾಸ್ಗಿಂತ ಮುಂಚೆ ನಾನೊಂದು ಶೋ ಮಾಡಿದ್ದೆ, ರಿಯಾಲಿಟಿ ಡ್ಯಾನ್ಸಿಂಗ್ ಶೋ. ನಂಗೆ ಚಿಕ್ಕದ್ರಿಂದ ಡ್ಯಾನ್ಸ್ ಇಷ್ಟ. ನೆಕ್ಸ್ಟ್ ಯಾವ್ದಾದ್ರು ಪ್ರಾಜೆಕ್ಟಲ್ಲಿ ಡ್ಯಾನ್ಸಿಂಗ್ ಥರದ್ದು ಬಂದರೆ ಖಂಡಿತ ಮಾಡ್ತೀನಿ. ಯಾಕಂದರೆ ನಂಗೆ ತುಂಬ ಇಷ್ಟ, ಪ್ರಾಣ ಇಟ್ಟು ಮಾಡೋ, ನಂಗೆ ಡ್ಯಾನ್ಸ್ ಅಂದರೆ ತುಂಬ ಇಷ್ಟ. ಅದಕ್ಕೆ ಪ್ರಾಣ ಬೇಕಾದ್ರೂ ಕೊಡ್ತೀನಿ ಅನ್ನೋ ಥರ.
ಹ್ಞೂ.
ಸೊ ಯಾವ್ದಾದ್ರು ಪ್ರಾಜೆಕ್ಟು ಡ್ಯಾನ್ಸ್ ಬೇಸ್ಡ್ ಬಂದರೆ ಖಂಡಿತ ನಾನು ಆ ಪ್ರಾಜೆಕ್ಟ್ ಮಾಡ್ತೀನಿ.
ಓಕೆ, ಲೈಫ್ನ ಇವಾಗ ಯಾವ ಥರ ನೋಡ್ತಿದ್ದೀರಾ? Before Bigg Boss, after Bigg Boss?
Before Bigg Boss, after Bigg Boss ಲೈಫ್ನ ನನ್ನ ನನ್ನ ಪ್ರಕಾರ ಸೇಮ್ ಇದೆ ಸರ್. ನಾನು ಸೋಲು ಗೆಲುವು ಎರಡು ಒಂದೇ ಥರನೇ ತೊಗೊತೀನಿ. ಬಟ್ ಡಿಫ್ರೆನ್ಸ್ ಏನು ಅಂದರೆ, ಬಿಫೋರ್ ಬಿಗ್ ಬಾಸ್ ನೀವು ಯಾರು ಬರಲಿಲ್ಲ, ಆಫ್ಟರ್ ಬಿಗ್ ಬಾಸ್ ನೀವೆಲ್ಲರೂ ಬಂದ್ರಿ. ಆ್ಯಂಡ್ ಜನಗಳು ಇನ್ನೂ ಜಾಸ್ತಿ ಪ್ರೀತಿ ಕೊಟ್ಟಿದ್ದಾರೆ. ಅದನ್ನ ಹಂಗೆ ಕಾಪಾಡಿಕೊಂಡು ರೆಸ್ಪಾನ್ಸಿಬಲ್ ಆಗಿ ತೊಗೊಂಡು ಹೋಗ್ತೀನಿ.
Fine.